ಭವ್ಯ ಅವರ ಲೀಗಲ್ ಇಶ್ಯೂಯಿಂದಾಗಿ ಜೀ ಕನ್ನಡದಲ್ಲಿ ಪ್ರಸಾರವಾಗಬೇಕಾಗಿದ್ದ ಕರ್ಣ ಧಾರಾವಾಹಿಯನ್ನ ಕೆಲವು ದಿನಗಳ ಕಾಲ ಮುಂದೂಡಲಾಗಿದೆ. ಹೌದು, ಭವ್ಯ ಗೌಡ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗ ಕಲರ್ಸ್ ಕನ್ನಡದ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡಿದ್ದರು. ಅದರಂತೆ ಭವ್ಯ ಗೌಡ ಅವರು ಬಿಗ್ ಬಾಸ್ ಮುಗಿದ ನಂತರ ಕೆಲವು ದಿನಗಳ ಕಾಲ ಯಾವುದೇ ಚಾನೆಲ್ ಜೊತೆ ಕೆಲಸ ಮಾಡುವಂತಿರಲಿಲ್ಲ. ಆದರೆ ಭವ್ಯ ಗೌಡ ಅವರು ಅದನ್ನ ಮೀರಿ ಜೀ ಕನ್ನಡ ವಾಹಿನಿಯಲ್ಲಿ ಕರ್ಣ ಧಾರಾವಾಹಿಯಲ್ಲಿ ನಟಿಸಲು ಒಪ್ಪಿದ್ದರು. ಅದರಂತೆ ಜೀ ಕನ್ನಡ ವಾಹಿನಿಯಲ್ಲಿ ಇದೇ ಜೂನ್ ಹದಿನಾರರಿಂದ ಕರ್ಣ ಧಾರಾವಾಹಿ ಸಹ ಪ್ರಸಾರವಾಗಬೇಕಾಗಿತ್ತು. ಆದರೆ ಈಗ ಕಲರ್ಸ್ ಕನ್ನಡ ವಾಹಿನಿಯು ಭವ್ಯ ಗೌಡ ಅವರು ಕರ್ಣ ಧಾರಾವಾಹಿಯಲ್ಲಿ ನಟಿಸುವಂತಿಲ್ಲ ಎಂದು ಕೋರ್ಟ್ನಲ್ಲಿ ಸ್ಟೇ ಆರ್ಡರ್ ತಂದಿದ್ದಾರೆ. ಈ ಕಾರಣದಿಂದಾಗಿ ಕರ್ಣ ಧಾರಾವಾಹಿಯು ಜೂನ್ ಹದಿನಾರರಿಂದ ಪ್ರಸಾರವಾಗುತ್ತಿಲ್ಲ. ಹಾಗೆ ಕೆಲವು ದಿನಗಳ ಕಾಲ ಈ ಧಾರಾವಾಹಿಯನ್ನ ಮುಂದೂಡಲಾಗಿದೆ. ಹೌದು, ಕೋರ್ಟ್ನಲ್ಲಿ ಈ ಕೇಸ್ ಕ್ಲಿಯರ್ ಆಗುವವರೆಗೂ ಕರ್ಣ ಧಾರಾವಾಹಿಯನ್ನ ಪ್ರಸಾರ ಮಾಡುವಂತಿಲ್ಲ. ಆದ್ದರಿಂದ ಈ ಕುರಿತಾಗಿ ಕಿರಣ್ ರಾಜ್ ಹಾಗೂ ನಮ್ರತಾ ಗೌಡ ಅವರು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾ ಮೂಲಕ ತಮ್ಮ ಅಭಿಮಾನಿಗಳಿಗೆ ಕ್ಷಮೆ ಕೇಳಿರುತ್ತಾರೆ. ಆದರೆ ಭವ್ಯ ಗೌಡ ಅವರು ಈ ಬಗ್ಗೆ ಕ್ಷಮೆ ಕೇಳದೇ ಇರುವುದು ಅವರ ಅಭಿಮಾನಿಗಳಿಗೆ ಹಾಗೂ ಪ್ರೇಕ್ಷಕರಿಗೆ ಬೇಸರ ತರಿಸಿದೆ. ಹೌದು, ಭವ್ಯ ಗೌಡ ಅವರಿಂದಾಗಿಯೇ ಕರ್ಣ ಧಾರಾವಾಹಿಯನ್ನ ಮುಂದೂಡಬೇಕಾಗಿ ಬಂತು. ಆದರೆ ಇದಕ್ಕೆಲ್ಲ ಕಾರಣವಾದ ಭವ್ಯ ಗೌಡ ಅವರು ಕ್ಷಮೆ ಕೇಳದೇ ಇರುವುದು ಅವರ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಹಾಗೆ ಕರ್ಣ ಧಾರಾವಾಹಿಯು ಹೇಳಿದಂತೆ ಪ್ರಸಾರವಾಗದೇ ಇರುವುದು ನಿರ್ಮಾಪಕಿ ಶ್ರುತಿ ನಾಯ್ಡು ಅವರಿಗೆ ಕೋಟಿಗಟ್ಟಲೆ ಲಾಸ್ಗೆ ಸಹ ಕಾರಣವಾಗಿದೆಯಂತೆ. ಆದ್ದರಿಂದ ಕರ್ಣ ಧಾರಾವಾಹಿಯ ಪ್ರಸಾರ ನಿಲ್ಲಲು ಕಾರಣವಾದ ಭವ್ಯ ಗೌಡ ಅವರು ಇದರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಹಾಗೂ ಕ್ಷಮೆ ಕೇಳಬೇಕು ಎನ್ನುವುದು ಅವರ ಅಭಿಮಾನಿಗಳ ಕೋರಿಕೆ. ಆದ್ದರಿಂದ ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.